ಇದು ಬಂದು ಇವಾಗ ಒಂದು ರೇಟ್ ಬಂದು 45ರಿಂದ 50 ಇದೆ. ಈ ಕ್ಯಾಪ್ಸಿಕಂ ಎಲ್ಲ 30 ರೂಪಾಯಿ ಮೇಲೆ ಹೋದ್ರೂ ಏನು ಲಾಸ್ ಆಗಲ್ಲ. ಇಳುವರಿ ಚೆನ್ನಾಗಿ ಬಂದು 30 ರೂಪಾಯಿ ಮೇಲೆ ಹೋದರೆ ನಾವು ಹಾಕಿರೋ ಬಂಡವಾಳಕ್ಕೆ ಇದಕ್ಕೆ ಆರಾಮಾಗಿ 35 ರೂಪಾಯಿ 30 ರೂಪಾಯಿ ಮೇಲೆ ಹೋದರೆ ಏನು ಪರವಾಗಿಲ್ಲ. 45, 50 ಹೋದ್ರೆ ಒಳ್ಳೆ ಬೆಲೆ ಇದು. ಈ ಥರ ಬೆಳೆ ಹೋಗ್ಬಿಟ್ಟು ಒಂದು ಕಟ್ಟಿಂಗ್ 5 ಟನ್ 6 ಟನ್ ಆ ಥರ ಒಂದು ಕೊಯ್ಕೊಂಡ್ರೆ ಒಂದು 4ರಿಂದ 5 ಸಲ 5 ಕಟ್ಟಿಂಗ್ಗೆ ನಮ್ಮ ಬಂಡವಾಳ ಬಂದ್ಬಿಡುತ್ತೆ. ಅಂದರೆ ಕಂಟಿನ್ಯೂಸ್ ಇದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ರೇಟು ಏರುಪೇರು ಆಗ್ತಾನೆ ಇರ್ತದೆ. ಒಂದು ಸಲ 30 ರೂಪಾಯಿ ಇರುತ್ತೆ, 35 ಇರುತ್ತೆ, 40 ಆಗುತ್ತೆ, 50 ಆಗುತ್ತೆ, 60, 70 ಗಂಟೆ ಹೋಗುತ್ತೆ. ನನ್ನ ಹೆಸರು ಉಮೇಶ್ ಅಂತ, ನಮ್ಮದು arinaganahalli ವಿಲೇಜು. ನಾವು 5 ಜನ ಅಣ್ಣ ತಮ್ಮಂದರು, 3 ಜನ ವ್ಯವಸಾಯ ಮಾಡ್ತಾಯಿದ್ವಿ. ಕ್ಯಾಪ್ಸಿಕಮ್ನ ನಾವು ಇಯರ್ ಫುಲ್ಲಿ 5 ವರ್ಷದಿಂದ ಕಂಟಿನ್ಯೂಸ್ ವರ್ಷ ಪೂರ್ತಿ ಇರುತ್ತೆ. ಬ್ಯಾಚು ಎನಿ ಟೈಮ್ ಮಾಡ್ತಾನೆ ಇರ್ತೀವಿ. ಇದು ಕ್ಯಾಪ್ಸಿಕಂ ಬಂದು ತುಂಬ ಸೆನ್ಸಿಟಿವ್ crop ಇದು. ನಾವು ಯಾವ ಥರ ಇದು ಮಾಡ್ತೀವೋ ಆ ಥರ ಇರುತ್ತೆ ಇದು. ಮಿನಿಮಮ್ ಅಂದರೆ ಒಂದು 6 ಮಂತು 8 ಮಂತ್ಸು ಕಾಯಿನೇ ಕೀಳುತ್ತೆ. ಒಂದು 1 ಇಯರ್ ಇರುತ್ತೆ ತೋಟ. ನಾವು ಯಾವ ಥರ ಬೆಳೆನ ಮೇಂಟೈನ್ ಮಾಡ್ತೀವೋ, ಫಸ್ಟಿಂದ ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಬತ್ತೀರೋ ಆ ಥರ ಕಂಟಿನ್ಯೂ ಆಗುತ್ತೆ. ಕ್ಯಾಪ್ಸಿಕಂ ಬಂದು ನಾವು 2 ಎಕರೆಯಲ್ಲಿ ಮಾಡಿದ್ವಿ. 2 ಎಕರೆಯಲ್ಲಿ ಇದು ಬಂದು ತಳಿ ಬಂದು ಸನ್ನೀಜ್ ಅಂತ ಹೇಳ್ಬಿಟ್ಟು, ಇದು ಒಂದು ನಾರು ಬಂದು ಒಂದು ಪೈರು ಬಂದು 9 ರೂಪಾಯಿ ಬೀಳುತ್ತೆ. ಇದು ಒಂದು 2 ಎಕರೆಗೆ ನಮಗೆ ಖರ್ಚು ಎಷ್ಟು ಬಂದಿದೆ ಅಂದರೆ, ಕೊಠಡಿ ಗೊಬ್ಬರ ಒಂದು 30 ಲೋಡ್ ಹಾಕಿದ್ವಿ. ಬೇರೆ ತಿಪ್ಪೆ ಗೊಬ್ಬರ ಮಾತ್ರ, ಬೇರೆ ಏನು ಕೊಟ್ಟಿಲ್ಲ. ಕೋಳಿ ಗೊಬ್ಬರ ಈ ಥರ ಏನು ಕೊಟ್ಟಿಲ್ಲ. ನೈಟ್ರೋಜನ್ ಅಂಶ ಬೇಡ ಅಂತ ಹೇಳ್ಬಿಟ್ಟು ಬೇರೆ ಕೊಠಡಿ ಗೊಬ್ಬರ ಕೊಟ್ಟಿದ್ವಿ. ಆಮೇಲೆ ಬೆಡ್ಗೆ ಮೈಕ್ರೋನ್ಯೂಟ್ರೆನ್ಸು ಇದು ಎಲ್ಲ ಬೆಡ್ ಪ್ರಿಪ್ರೇಷನ್ ಮಾಡಿದಾಗ ಅದೆಲ್ಲ ಅಡಿಕೆ ಎಕರೆಗೊಂದು ಬೇವಿಂಡೆ ಹಿಂಡೆಗಳೆಲ್ಲ ಒಂದು 20 ಮೂಟೆ ಲೆಕ್ಕ ಮೈಕ್ರೋನ್ಯೂಟ್ರೆನ್ಸ್ ಎಲ್ಲ ಮಿಕ್ಸು ಅದು ಕೊಟ್ಟಿದ್ವಿ. DAP micronutrients ಇದೆಲ್ಲ. ಒಂದು ಎಕರೆಗೆ ಬಂದು ಈ 2 ಎಕರೆಗೆ ಬಂದು ಫುಲ್ಲು ಕಂಪ್ಲೀಟು ಬಂಡವಾಳ ಬಂದು ಬೆಡ್ಡು, ಪೇಪರು, ಮೆಸ್ಸು ಎಲ್ಲ ಒಂದು 5-6 ಲಕ್ಷ ಗಂಟ ಬಿದ್ದಿದೆ ಬಂಡವಾಳ. ಇದ್ರ ತಾನಿಂದ ಕಂಟಿನ್ಯೂ ಆಗಿ. ಒಟ್ಟು ಕ್ಯಾಪ್ಸಿಕಂ ಬೆಳೆ ಹೆಂಗಂದರೆ ಒಂಥರ ಇದ್ದಿದ್ದಂಗೆ. ನಾವು ಅದು ಇವತ್ತು 10 ರೂಪಾಯಿ ಇದ್ದರೆ ಇನ್ನೊಂದು 15 ದಿವಸಕ್ಕೆ 20 ರೂಪಾಯಿ ಆಗ್ಬೋದು, 30 ರೂಪಾಯಿ ಆಗ್ಬೋದು. 6 ಮಂತು 8 ಮಂತ್ಸ್ ಗಂಟ ನಾವು ಕಾಯಿ ಗಿಡ ಇಟ್ಕೊಂಡು ಕಾಯಿ ಯಾವ ಥರ ಕೀಳ್ತೀರ ಆ ಥರ ನಮಗೆ ಲಾಭದಾಯಕವಾಗಿರ್ತದೆ. ಅಂದರೆ ಖರ್ಚು ಹಂಗೆ ಇದೆ, ಬಂಡವಾಳನೂ ಹಂಗೆ ಇದೆ. ಇದರಲ್ಲಿ ನಾವು ಯಾವ ಥರ ಬೆಳೆನ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊತೀವೋ, ಯಾವ ಥರ ಮೇಂಟೈನ್ ಮಾಡ್ತೀವೋ, ಟ್ರಿಪ್ಸ್ ಆಗಲಿ ಇದನ್ನಾಗಲಿ ಅವಾಯ್ಡ್ ಮಾಡಿಕೊಂಡು ರೋಗನ ಟೈಮ್ ಟು ಟೈಮ್ 4ರಿಂದ 5 ದಿನಕ್ಕೆ ಒಂದು ಸ್ಪ್ರೇ ಕೊಡಬೇಕು. ಇದಕ್ಕೆ ಸ್ಪ್ರೇ ಕೊಟ್ಟಾಗೋ ಏನು ಸ್ಪ್ರೇ ಕೊಟ್ಟಿದ್ವಿ, ಈ ಸ್ಪ್ರೇ ಏನು ಕೆಲಸ ಮಾಡಿದೆ, ನೆಕ್ಸ್ಟ್ ಸ್ಪ್ರೇ ಏನು ಮಾಡಬೇಕು, ಟ್ರಿಪ್ಸ್ ಯಾವ ಥರ ಇದೆ ತೋಟದಲ್ಲಿ, ಕಂಟ್ರೋಲ್ ಇದೆಯಾ, ಇಲ್ಲಾಂದರೆ ರೋಗ ಇದೆಯಾ, ಈ ಮಳೆ ಜಾಸ್ತಿ ಆದರೆ ಅಂತ್ರನಾಸು ಈ ಥರ ರೋಗಗಳು ಬರ್ತದೆ. ಕಾಯಿ ಮಳೆ ಇಲ್ಲ ಅಂದರೆ ಏನೋ ಆ ರೋಗದ್ದೇನು ತೊಂದರೆ ಇಲ್ಲ, ಬರೀ ಟ್ರಿಪ್ಸ್ ಅಷ್ಟೇ ನೋಡ್ಕೊಬೇಕು, ಇನ್ನೇನು ಬೇರೆ ರೋಗದ್ದೇನು ತೊಂದರೆ ಬರಲ್ಲ. ಅದೇ ಮಳೆ ಯಥೇಚ್ಛವಾಗಿ ಮಳೆ ಆದರೆ ಈ ಥರ ಅಂತರ್ನಾಸು ಡೈಬ್ಯಾಕು ಈ ಥರ ಬರ್ತದೆ ಅತಿ ಹೆಚ್ಚಾಗಿ ಮಳೆ ಆದರೆ. ಇಲ್ಲಾಂದರೆ ಏನು ಇದ್ರ ಮಳೆಯಿಂದ ಬಿಟ್ಟರೆ ಇನ್ನೇನು ತೊಂದರೆ ಇಲ್ಲ.
ಏನಿದ್ರು ಟ್ರಿಪ್ಸ್ ಅಷ್ಟೇ ಮೇಜರ್. ಇದರಲ್ಲಿ ಏನಿದ್ರೂ ಟ್ರಿಪ್ಸ್ ಒಂದೇ ಮೇಜರ್. ಟ್ರಿಪ್ಸ್ ಒಂದನ್ನು ಕರೆಕ್ಟಾಗಿ ಇದು ಮಾಡಿಕೊಂಡ್ರೆ ನಮಗೆ ಇನ್ನೇನು ತೊಂದರೆ ಬರಲ್ಲ ಕ್ಯಾಪ್ಸಿಕಮಲ್ಲಿ. ಇದರಲ್ಲಿ ಮೇಜರ್ ಟ್ರಿಪ್ಸ್ ಅಂದರೆ ಯಾವ ಥರ ಕಾಣಿಸುತ್ತೆ ನಾವು ನೋಡ್ಕೊಳ್ಬೇಕಂದ್ರೆ, ನೋಡಿ ಟ್ರಿಪ್ಸು ಈ ಥರ ಹೂವದಲ್ಲಿ ನೋಡಿ ಈ ಥರ ಇದೆ. ಇದು ಬಂದು ಎಲ್ಲೋ ಟ್ರಿಪ್ಸ್ ಅಂತಾರೆ. ಬ್ಲ್ಯಾಕ್ ಟ್ರಿಪ್ಸು, ಬ್ಲ್ಯಾಕು ಇದೆ, ಎಲ್ಲೋನೂ ಇದೆ. ಇದನ್ನು ನೋಡ್ಕೊಬೇಕು. ಇದು ಬಿಟ್ಟರೆ ಸ್ವಲ್ಪ ರೆಡ್ ಮೇಟ್ಸ್ ಒಂದೊಂದು ಇರುತ್ತೆ, ರೆಡ್ ಮೇಟ್ಸ್ ಅಷ್ಟೇ, ರೆಡ್ ಮೇಟ್ಸ್ದು ಇನ್ನೇನು ಆ ಥರ ಇನ್ನೇನು ತೊಂದರೆ ಬರಲ್ಲ. ಮಳೆ ಬಿದ್ದರೆ ಅಂತರ್ನಾಸು ನೋಡು, ಕಾಯಿ ಈ ಥರ ಬರುತ್ತೆ. ಮಳೆ ತ್ಯಾವ ಜಾಸ್ತಿ ಆದರೆ ಅಂತರ್ನಾಸು ಮತ್ತು ಇದು ಬರುತ್ತೆ ಕಾಯಿ. ಇದು ಸ್ವಲ್ಪ ಪ್ರಾಬ್ಲಮ್, ಮಳೆ ಜಾಸ್ತಿ ಆದರೆ ಇದು ಮೇಜರ್ ಪ್ರಾಬ್ಲಮ್ ಇದರಲ್ಲಿ. ಇದು ಅಂತರ್ನಾಸು ಈ ಥರ ಕಾಣಿಸ್ಕೊಂಡ್ರೆ ನಾವೇನು ಮಾಡ್ಬೇಕು, ಗಿಲೀಲೆ ಸೆನ್ಸ ಮೆಟ್ಲಾಕ್ಸಲ್ಲು ಈ ಥರ ಮಾಡ್ಕೊತೀವಿ. ಇಲ್ಲ ಅಂದರೆ ಅಕ್ರೋಬೈಟು, ಕ್ರಿಪ್ರೋಪಿಕ್ಸು ಆ ಥರ ಕಾಂಬಿನೇಷನ್ನು ಜಾಸ್ತಿ ಇದ್ದಾವೆ ಇವಾಗ. ಟೆಕ್ನಿಕಲ್ಲು ಇಂಪಿನಿಟಿವ್ ಈ ಥರ ಎಲ್ಲ ನೋಡಿಕೊಂಡು ಯಾವ ಥರ ಗಿಡಕ್ಕೆ ಇದು ನೋಡಿಕೊಂಡು ಕೊಟ್ಕೊಬೇಕು. ಮಳೆಗಾಲದಲ್ಲಿ, ಮಳೆ ಟೈಮಲ್ಲಿ ಮಳೆ ಅತಿ ಹೆಚ್ಚಾಗಿ ಆದಾಗ, ಅತಿ ಹೆಚ್ಚು ಇದಾದಾಗ ನೋಡಿಕೊಂಡು 3 ದಿವಸ 4 ದಿವಸ ಮೋಡ ಮುಚ್ಕೊಂಡು ಬಿಸಿಲೇ ಬರ್ದಿರ ಕಂಟಿನ್ಯೂಸ್ ಆಗಿ ಇದಾಗುತ್ತಲ್ಲ, ಆ ಥರ ಕ್ಲೈಮೇಟಲ್ಲಿ ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ. ತ್ಯಾವ ಮೇಲೆ ನೆಟ್ಟಿರೋದಕ್ಕೆ ಗಿಡದಲ್ಲಿರೋ ತ್ಯಾವ ಆರಲ್ಲ, ಆ ತ್ಯಾವ ಕಂಟಿನ್ಯೂಸ್ ಆಗಿರೋದಕ್ಕೆ ಈ ಥರ ಇದು ಇದಾಗ್ತದೆ. ಅದನ್ನು ನೋಡ್ಕೊಬೇಕು. ಅದು ಬಿಟ್ಟರೆ ಟ್ರಿಪ್ಸ್ಗೆ ಮಾಮೂಲಿ ಎಲ್ಲ ಥರನೂ ಇದೆ ಅಲ್ಲ ಇವಾಗ ಸೋಲಮಾನು, ಮೂಮೆಂಟ್ ಎನರ್ಜಿ, ಮೂಮೆಂಟ್ ಓಡಿ, ಇದು ಈ ಥರ ಕಾಂಬಿನೇಷನ್ ನೋಡಿಕೊಂಡು ಕೊಟ್ಕೊಬೇಕು. ಇವಾಗ ಯಾವ ಥರ ಕೊಟ್ಟಿದ್ವಿ ಹಸಿಪೆಟ್ಟು ರೋಗರು ಈ ಥರ ಕಾಂಬಿನೇಷನ್ ಕೊಟ್ಟಿದ್ವಿ, ನೆಕ್ಸ್ಟ್ ಯಾವ ಥರ ಆ ಥರ ನೋಡ್ಕೊಂಡು ಕಾಂಬಿನೇಷನ್ ಕೊಟ್ಕೊಂಡ್ರೆ ಅದು ಟ್ರಿಪ್ಸು ಅವಾಯ್ಡ್ ಬರ್ತದೆ. ಇದು ಬಂದು ಎಲ್ಲೋ, ಇದು ಸಸಿ ಬಂದು 9 ರೂಪಾಯಿ ಬೀಳುತ್ತೆ. ನಾವು ಗ್ರೀನ್ಗೂ ತೊಗೊಬೋದು, 2 ರೂಪಾಯಿ ಸಸಿ ಇದೆ, ಗ್ರೀನ್ ಬಿಲ್ ಇದೆ, ಇಂಟ್ರೂಡರ್ ಇದೆ, ಈ ಥರವೆಲ್ಲ ಇದ್ದಾವೆ 2 ರೂಪಾಯಿ ಸಸಿಗಳು, ಆಶಾ ಇವೆಲ್ಲ, ಕರಿಷ್ಮಾ ಇವೆಲ್ಲ. ಅವೆಲ್ಲ ಏನಾಗುತ್ತೆ ಅಂದರೆ ಲಾಂಗ್ ಟರ್ಮ್ ಕೊಯ್ಯಲ್ಲ, ಒಳ್ಳೆ ಫಿನಿಶಿಂಗ್ ಬರಲ್ಲ ಕಾಯಿ. ನಾವು ಕೀಳೋದು ಗ್ರೀನೇ, ಬಟ್ಟು ಹಾಕಿರೋ ಪೈರು ಬಂದು ಎಲ್ಲೋ, ಇದು ಎಲ್ಲೋ ಮತ್ತು ರೆಡ್ಡು ಹಾಕಿದ್ವಿ. ಈ ಎಲ್ಲೋ ಬಂದು ಸನ್ನಿ, ರೆಡ್ ಬಂದು ಸೆಬ್ರೆಲ್ಲ. ಇದು ಬಂದು ಎಂಜಾ ಕಂಪ್ನಿಯವ್ರದ್ದು. ಚೆನ್ನಾಗಿದೆ ಕ್ವಾಲಿಟಿ. ಗ್ರೀನ್ಗೆ ಒಳ್ಳೆ ಶೇಪ್ ಬರುತ್ತೆ, ಒಳ್ಳೆ ಶೈನಿಂಗ್ ಬರ್ತದೆ. ಪಾರ್ಸಲ್ಲು ಕಲ್ಕತ್ತಾ, ಬಾಂಗ್ಳೂರೆಲ್ಲ ಎಲ್ಲರೂ ತುಂಬ ಲೈಕ್ ಮಾಡ್ತಾರೆ ಇದನ್ನು. ಗ್ರೀನ್ಗೆ ಎಲ್ಲ ಕಡೆ ಸಕ್ಸಸ್ ಆಗಿದೆ ಕಾಯಿ. ಲಾಂಗ್ ಟರ್ಮ್ ಬರುತ್ತೆ. ಶೇಪು ಫಸ್ಟಲ್ಲಿ ಏನು ಬರುತ್ತೋ ಲಾಸ್ಟ್ ಗಂಟ ಅದೇ ಕಾಯಿ ಸೈಜ್ ಬರುತ್ತೆ, ಶೇಪ್ ಬರುತ್ತೆ, ಅದೇ ಶೈನಿಂಗ್ ಬರುತ್ತೆ. ಲಾಸ್ಟು 6 ಮಂತ್ ಆಗಲಿ 8 ಮಂತ್ಸ್ ಆಗಲಿ ಇದೇ ಕ್ವಾಲಿಟಿ ಇರುತ್ತೆ ನಾವು ತೋಟ ಮಾಡ್ಕೊಂಡು ಮೇಂಟೈನ್ ಮಾಡಿದರೆ. ಆದರೆ 2 ರೂಪಾಯಿ ಸಸಿ ಹಾಕಿದರೆ ಈ ಥರ ಇದು ಬರಲ್ಲ. ಅದೊಂದು 6 ಮಂತು 4 months 5 months ಒಳ್ಳೆ ಕ್ವಾಲಿಟಿ ಬರುತ್ತೆ. ಆಮೇಲೆ ಗಿಡ ಚೇಂಜ್ ಆಗ್ಬಿಡ್ತದೆ, ಲಾಂಗ್ ಟರ್ಮ್ ಬರಲ್ಲ. ಅದು ಕಾಯಿ ಶೇಪ್ ಬಂದು ಎಲ್ಲ ಒಂದೇ ಥರ ಶೇಪ್ ಬರಲ್ಲ, ಶೇಪ್ ಚೇಂಜ್ ಆಗ್ತಾ ಹೋಗ್ತದೆ. ಫಸ್ಟ್ ಮೂಮೆಂಟು ಒಂದು ತಿಂಗಳ 2 ತಿಂಗಳ ಒಳ್ಳೆ ಶೇಪ್ ಬರ್ತದೆ, ಒಳ್ಳೆ ಕ್ವಾಲಿಟಿ ಬರ್ತದೆ. ಮತ್ತು ಶೇಪು, ಶೈನಿಂಗು, ಸೈಜು ಕಡಿಮೆ ಆಗ್ತದೆ. ಮತ್ತು ಪಾರ್ಸಲ್ಗೆ ಅಷ್ಟೊಂದು ಲೈಕ್ ಮಾಡಲ್ಲ ಅದನ್ನು, ಇದನ್ನು ಚೆನ್ನಾಗಿ ಲೈಕ್ ಮಾಡ್ತಾರೆ ಪಾರ್ಸಲ್ ಅವರು. ಬಂದು ನೆಟ್ ಹೌಸ್ ಆಗಿರೋದ್ರಿಂದ ನಾವು ರೆಡ್ಗೆ ಇದು ಮಾಡ್ತಾಯಿಲ್ಲ. ರೆಡ್ಗೆ ಒಳ್ಳೆ ಬೆಲೆನಿದೆ, 20 ರೂಪಾಯಿ, 80 ರೂಪಾಯಿ, 100 ರೂಪಾಯಿ ಗಂಟ ಇರುತ್ತೆ. ಒಂದ್ಸಲ 150 ಗಂಟೆ ಆಗುತ್ತೆ. ಆದರೆ ಪಾಲಿ ಹೌಸ್ ಆದರೆ ರೆಡ್ಗೆ ಮೇಂಟೈನ್ ಮಾಡ್ಬೋದು, ನೆಟ್ ಹೌಸಲ್ಲಿ ಆಗಲ್ಲ. ನೆಟ್ ಹೌಸಲ್ಲಿ ಮೇಂಟೈನ್ ಮಾಡೋಕೆ ಹೋದ್ರೆ ಏನಾಗುತ್ತದೆ, ಮಳೆ ಅತಿ ಹೆಚ್ಚಾಗಾದಾಗ ಅಂತರ್ನಾಸು ಡೈಬ್ಯಾಕು ಕಾಣಿಸ್ಕೊಳ್ಳುತ್ತೆ, ಈ ಥರ ಡ್ಯಾಮೇಜ್ ಬರ್ತದೆ, ಕಾಯಿ ತಡೆಯಲ್ಲ. ಇದನ್ನು ಪಾರ್ಸಲ್ ಅವರು ಲೈಕ್ ಮಾಡಲ್ಲ ಕಲರ್ಗೆ, ಈ ಥರ ಡ್ಯಾಮೇಜ್ ಬಂದರೆ. ಅದಕ್ಕೇನು ಮಾಡ್ತೀವಿ ನಾವು, ಗ್ರೀನಕ್ಕೆ ಪಿಕ್ ಮಾಡ್ಕೊಂತೀವಿ. ಗ್ರೀನ್ಗೂ ಕಲರ್ಗೂ ಒಂದು 20-25 ದಿನ ಜಾಸ್ತಿ ಎಕ್ಸ್ಟೆಂಡ್ ಆಗುತ್ತೆ ಟೈಮು. 20 ದಿನ ಕಾಯಿ ಬಲ್ತ ಮೇಲೆ ಏನಾಗುತ್ತೆ, ತ್ಯಾವ ಜಾಸ್ತಿ ಆದರೆ ಈ ಥರ ಡ್ಯಾಮೇಜ್ ಬರ್ತದೆ. ಅದಕ್ಕೇನು ಮಾಡ್ತೀವಿ ನಾವು, ಓನ್ಲಿ ಗ್ರೀನೇ ಕಿತ್ಕೊತೀವಿ, ರೆಡ್ಡು ಮತ್ತು ಎಲ್ಲೋನ ಕೀಳಕ್ಕೆ ಹೋಗಲ್ಲ. ಪೈರು ಇದೇ ಹಾಕಿರ್ತೀವಿ, ಬಟ್ ನಾವು ಗ್ರೀನೇ ಕಿತ್ಕೊತೀವಿ. ಇದು ಬಂದು 8ರಿಂದ 10 ದಿವಸದಲ್ಲಿ ಕಟಿಂಗ್ ಮಾಡ್ತೀವಿ. ಆದರೆ 6ರಿಂದ 7 ದಿವಸ. ಇದು ಇವಾಗ ಕಟಿಂಗ್ ಬಂದಿದೆ, ಇದೆಲ್ಲ ಕಟಿಂಗ್ ಬಂದಿದೆ. ಇದು ಇನ್ನೊಂದು 5 ದಿವಸ 6 ದಿವಸ ಬಿಟ್ಟರೆ ಇದು ನೆಕ್ಸ್ಟ್ ಕಟಿಂಗ್ ಬರ್ತದೆ. ಇದೆಲ್ಲ ಒಂದು 5 ದಿವಸ 6 ದಿವಸಕ್ಕೆ ಬಂದುಬಿಡ್ತದೆ. ಕರೆಕ್ಟಾಗಿ 8ರಿಂದ 10 ದಿವಸ ಒಳಗಡೆ ಒಂದು ಕಟಿಂಗು ಕಂಟಿನ್ಯೂಸ್ ಆಗಿ ಆಗ್ತಾನೆ ಇರ್ತದೆ. 8ರಿಂದ 10 ದಿವಸ ಕಟಿಂಗು, 8 ದಿವ್ಸಕ್ಕೊಂದ್ಸಲ ಕಟಿಂಗ್ ಮಾಡ್ತಾ ಇರ್ತೀವಿ ನಾವು. ಈ ಕಾಯಿ ಕಟ್ ಮಾಡಿದ್ರೆ ನೆಕ್ಸ್ಟ್ ಕಾಯಿ ಡೆವಲಪ್ಮೆಂಟ್ ಆಗ್ತಾನೆ ಇರ್ತದೆ. 8 ದಿವಸ ಅಷ್ಟೇ, 8ರಿಂದ 10 ದಿವಸ ಒಳಗಡೆ ವೀಕ್ಲಿ ವೀಕ್ಲಿ ಕಟ್ ಮಾಡ್ತಾನೆ ಇರ್ತೀವಿ, ವೀಕ್ಲಿಗೆ ಒಂದ್ಸಲ. ಇದು ಬಂದು ನಾವು 2 ಎಕರೆಗೂ ಬಂದು 6ರಿಂದ 7 ಟನ್ ಕಟಿಂಗ್ ಮಾಡ್ತೀವಿ. ಒಂದು ಸಲ ಕಟಿಂಗ್ಗೆ 5ರಿಂದ 6ರಿಂದ 7 ಟನ್ನು ಹತ್ರ ವೇರಿಯೇಷನ್ ಆಗ್ತಾ ಇರ್ತದೆ, 5ರಿಂದ 6ರಿಂದ 7 ಟನ್ನು. ಈಗ ಪ್ರೆಸೆಂಟ್ ಬಂದು 45ರಿಂದ 50 ಇದೆ, 45ರಿಂದ 50 ಇದೆ. ಇದೆಲ್ಲ ಕಲ್ಕತ್ತಾ ಮತ್ತು ಬಾಂಗ್ಲಾಗೆ ಕಳಿಸ್ತಾ ಇದ್ವಿ. ಕಲ್ಕತ್ತಾಗೆ ಬಂದು ಮಾಲೂರು ಕಡೆಯಿಂದ ದಸ್ತು ಅಂತ ಹೇಳ್ಬಿಟ್ಟು ಅವರು ನಮ್ಮ ಹತ್ರ ತೊಗೊಂಡು ಪ್ಯಾಕಿಂಗ್ ಮಾಡ್ಕೊಂಡು ತೊಗೊಂಡು ಹೋಗ್ತಿದ್ದಾರೆ. 6ರಿಂದ 7 ಟನ್ನು, ಆದರೆ 5 ಟನ್ನು, 5ರಿಂದ 6 ಟನ್ನು ಎಕ್ಸ್ಟೆಂಡ್ ಆಗುತ್ತೆ. ಒಂದು ಸಲ 6ರಿಂದ 7 ಟನ್ ಆಗುತ್ತೆ, ಒಂದು ಸಲ 5 ಟನ್ ಆಗುತ್ತೆ, ಒಂದು ಸಲ 6 ಟನ್ ಆಗುತ್ತೆ. ಈ ಥರ ಕಂಟಿನ್ಯೂಸ್ ಆಗಿ 8 ದಿವ್ಸಕ್ಕೆ ಒಂದು ಸಲ ಸಿಗ್ತಾನೆ ಇದೆ. ಇದು ಬಂದು ಇವ್ರಿಗೆ ಏನು ಕಮಿಷನ್ ಏನಿರಲ್ಲ, ನಮ್ಮದು ಕಮಿಷನ್ ಏನಿಲ್ಲ, ಡೈರೆಕ್ಟು ಇದು ಪ್ಯಾಕಿಂಗ್ ಮಾಡ್ಕೊತಾರೆ. ನಮ್ದು ಏನು ರೇಟು ಮಾತಾಡಿರ್ತೀವೋ ಆ ರೇಟಿಗೆ ಬಿಲ್ ಹಾಕಿ ನಮಗೆ ಅಮೌಂಟ್ ಇದು ಮಾಡ್ತಾರೆ. ಇವಾಗ ಲೇಬರ್ ಅಂದರೆ ಲೇಬರ್ಗೆ ಇವಾಗ ತುಂಬ ಕಷ್ಟ ಆಗ್ಬಿಟ್ಟಿದೆ, ಯಾರು ಕೆಲಸ ಮಾಡ್ತಾಯಿಲ್ಲ, <laughs> ಎಲ್ಲರಿಗೂ ಗೊತ್ತು. ನಾವೆಲ್ಲ ಹೊರಗಡೆಯಿಂದ ತರ್ತೀವಿ ಲೇಬರ್ನ. ಅಂದರೆ ಇದಕ್ಕೆಲ್ಲ ಲೇಬರ್ ಎನಿ ಟೈಮ್ ಇರಬೇಕು, ಲೇಬರ್ ಇರೋವಂಥ ಕೆಲಸನೇ ಇದು. ಬಳ್ಳಿ ಕಟ್ಟೋಕ್ಕೆ, ಔಷಧಿ ಸ್ಪ್ರೇ ಮಾಡೋಕ್ಕೆ, ಈ ಥರ ಬಳ್ಳಿ ಕಟ್ಟಬೇಕು, ಇದು ಕಾಯಿ ಕೀಳೋಕ್ಕೆ ಎಲ್ಲ ಲೇಬರ್ ಎನಿ ಟೈಮ್ ಇರಲೇಬೇಕು. ಲೇಬರು ಕಷ್ಟ ಇದೆ, ಲೇಬರ್ಗೆ ಅದು ಸ್ವಲ್ಪ ಕಷ್ಟನೇ. ಲೇಬರಿಂದನೇ ವ್ಯವಸಾಯ ಸ್ವಲ್ಪ ಎಲ್ಲರೂ ಇದು ಮಾಡ್ತಿದ್ದಾರೆ.
ಇದು ಬಂದು ಇವಾಗ ಒಂದು ರೇಟ್ ಬಂದು 45ರಿಂದ 50 ಇದೆ. ಈ ಕ್ಯಾಪ್ಸಿಕಂ ಎಲ್ಲ 30 ರೂಪಾಯಿ ಮೇಲೆ ಹೋದ್ರೂ ಏನು ಲಾಸ್ ಆಗಲ್ಲ. ಇಳುವರಿ ಚೆನ್ನಾಗಿ ಬಂದು 30 ರೂಪಾಯಿ ಮೇಲೆ ಹೋದರೆ ನಾವು ಹಾಕಿರೋ ಬಂಡವಾಳಕ್ಕೆ ಇದಕ್ಕೆ ಆರಾಮಾಗಿ 35 ರೂಪಾಯಿ 30 ರೂಪಾಯಿ ಮೇಲೆ ಹೋದರೆ ಏನು ಪರವಾಗಿಲ್ಲ. 45, 50 ಹೋದ್ರೆ ಒಳ್ಳೆ ಬೆಲೆ ಇದು. ಈ ಥರ ಬೆಳೆ ಹೋಗ್ಬಿಟ್ಟು ಒಂದು ಕಟ್ಟಿಂಗ್ 5 ಟನ್ 6 ಟನ್ ಆ ಥರ ಒಂದು ಕೊಯ್ಕೊಂಡ್ರೆ ಒಂದು 4ರಿಂದ 5 ಸಲ 5 ಕಟ್ಟಿಂಗ್ಗೆ ನಮ್ಮ ಬಂಡವಾಳ ಬಂದ್ಬಿಡುತ್ತೆ. 4ರಿಂದ 5 ಕಟ್ಟಿಂಗ್ಗೆ ಆ ಥರ ಇದಾಗುತ್ತೆ. ಅಂದರೆ ಕಂಟಿನ್ಯೂಸ್ ಇದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ರೇಟು ಏರುಪೇರು ಆಗ್ತಾನೆ ಇರ್ತದೆ. ಒಂದು ಸಲ 30 ರೂಪಾಯಿ ಇರುತ್ತೆ, 35 ಇರುತ್ತೆ, 40 ಆಗುತ್ತೆ, 50 ಆಗುತ್ತೆ, 60, 70 ಗಂಟೆ ಹೋಗುತ್ತೆ. ಆ ಥರ ಎಕ್ಸ್ಟೆಂಡ್ ಆಗ್ತಾನೆ ಇರ್ತದೆ ರೇಟು. ರೇಟ್ ನಾವು ಇದು ಮಾಡೋಕ್ಕಲ್ಲ. ಮಿನಿಮಮ್ ಆವ್ರೇಜ್ 35 ರೂಪಾಯಿ ಮೇಲೆ ಹೋದರೆ ಏನು ಕ್ಯಾಪ್ಸಿಕಮಲ್ಲಿ ಏನು ಇದು ಬರಲ್ಲ, ನಷ್ಟ ಏನು ಬರಲ್ಲ.
ಓ ಏನ್ ಇವಾಗ ತಾನೇ ಬಂದ್ ನೀರು ಅದಕ್ಕೆ ಇದು ಎತ್ತಗ ಮರ್ಸದ್ ಬುಡ್ಡ. ಇವಾಗ ನಾಳೆ ಹತ್ರ ಏನು?
ರಮೇಶಣ್ಣ.